ದೇವರೇ ಇವಳು ಹಿಂದಿನ ಊರಿನವಳೇ.
ಹೇಳಲಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ
ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲಿ ಹುಡುಕೋಲ ಗೋರಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ
ಕಂಗ್ರಾಚುಲೇಷನ್ ಜಾನು,
ಈ ರಾಜನ್ ಇವಳೆ ಕ್ವೀನು.
ಮುದ್ದಾದ ಲೇಡಿ ಡಾನು.
ಚಾಲು ಮಾಡಬೇಡ ಮತ್ತೆ ಅಮ್ಮ ಅಮ್ಮ ಅಂತಂದ್ರೆ ಬರ್ತಾಳಾಕಿ. ಸಮಾಧಾನ ಸಮಾಧಾನ. ಹಾ, ಇದು
ಆಹಾ, ಇವರೇ. ಆಹಾ, ಎಷ್ಟು ಚಂದ ಐತೋ ಇದು. ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿತ್ತಿರನ್ನ ಕೋಲಾರದ ಮೀನ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ಈ ಕಣ್ಣುಮೆಗಂಟು ಮೂಟೇನ. Yes, all right, current bill.
S S S
Bagalkot bus ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡುಕಿ, ನಿಂತಾಳ ಕಡಿ ಬಿಡುಕಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಇದ್ರೊಳಗೆ ಎಲ್ಲಿಂದ ಬಂದಲೆ ಉಪೇಂದ್ರ? ಉಪೇಂದ್ರ ಎಲ್ಲಿಂದ ಬಂದ ಇದ್ರೊಳಗ?
ಉಷ್ಟನ್ನು ಮಿಕ್ಸರ್ನಾಗ ಹಾಕಿ ರುಬ್ತಾನೆ ಇವನು ಅವನು. ಯಪ್ಪ,
ಅದನ್ನ ನಾ ಹೇಳಿಲ್ಲ, ಅದು ಬಂದ್ಬಿಡ್ತೈತೆ ನನ್ನ ಬಾಯಾಗ. ಅದು
ಹಾ, ಗಂಭೀರ ಗಂಭೀರ ಗಂಭೀರ. ಈಗ ತಮ್ಮ ಪರಿಚಯ ಪರಿಚಯ
ನನ್ನ ಪರಿಚಯ ನೋಡಿ ರಾಣಿಯವರೇ, ನಮ್ಮ ಪರಿಚಯವನ್ನು ನಾವೇ ಮಾಡಿಕೊಂಡ್ರೆ ಆಟಕೊಂಡು ಚೆನ್ನಾಗಿ ಇರುವುದಿಲ್ಲ. ಆದ್ರೆ ನಮ್ಮ ಪರಿಚಯ ನಾವೇ ಮಾಡ್ಕೊಂತೇವಿ, ಹೇಳೋರು ಯಾರು ಇಲ್ಲ ಅದಕ್ಕೆ.
ಯಾಕ?
ಇದ್ರೂ ಹೇಳೋದಿಲ್ಲ ನಾವು.
ನಮ್ಮ ಹೆಸರು ಸೀರಿ ಸೀರಿ ಸೀರಿ, ಲಂಗ ಲಂಗ ಕಿತ್ತು, ಆ ಜಂಪರ್ ಹರಿದು, ಆ ಗಂಡ ಗಂಡ ಗಂಡ, ನಮ್ಮ ಅವನ ಗಂಡ, ಅವ್ರ ಅವನ ಗಂಡ, ರಂಡ ಮುಂಡ್ಯಾರ ಗಂಡ.
ಸೊಟ್ಟಗಾದ ಬಾಯಾಗಿಟ್ಟು ಬಿಡ್ತೇನೆ ನಿಮ್ಮ ಅವನ್ ನೀನು. ಎಲ್ಲಿ ಅವಲೇ ಅವನು ರಂಡು ಮುಂಡೆ ಯಾರು ಗಂಡ ಅಂತ ಹೇಳಲೇ ಯಪ್ಪ. ಚಂಡ ಪ್ರಚಂಡ ಗಂಡ ಬೇರುಂಡ
ಆ ನಮ್ಮ ಅವನ ಗಂಡ, ನಿಮ್ಮ ಅವನ ಹೇಳಿ ಸಣ್ಣ ಕೊಟ್ಟ ಇಲ್ಲ, ಸಣ್ಣ ಕೊಡ ಅಂದ ಸಾಕಾಗೋತು. ಕೊಡೋದ್ರ ಕೆಟ್ಟುದ ಕೊಡ್ತೀರಿ, ಯಾವ ಮಗ ಕಲಿಬೇಕದನ್ನ?
ನಿಮ್ಮ ಅವನಲೇ ನೀ ಹಿಂಗಾದ್ರೆ ದಾರಿಗೆ ಬರೋದಿಲ್ಲ. ಹೊಂಟ್ನ್ಯಾ ಹೊಂಟ್ನ್ಯಾ ಹೊಂಟ್ ಹೊಂಟ್ನ್ಯಾ ಹೊಂಟ್ನ್ಯಾ.
ಏನ್ ಬರೋ ಹೋರಿ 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 ಹೋರಿ.
ಹೋರಿ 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 ಹೋರಿ, ಅಲ್ಲಿ ಕನ್ಯಾ ಬಂದತಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂತೀನಿ ಹೋರಿ ಅಂತ. ಏ ನೀನೇನು ಸರಳ ದಾರಿಗೆ ಬರಂಗ್ ಕಾಣುದಿಲ್ಲ.
ಹ್ಞೂ
ಆ ನಾವು ಲೇ ಸರಿ, ನಿಮ್ ತಂಗಿ ಮದುವೆ ಆಗ್ಬೇಕ ಬೇಡ?
ಆಗ್ಬೇಕು ಮತ್ತ.
ನಾ ಹೇಳಿದಂಗೆ ಕೇಳು.
ಕೇಳಿನಲ್ಲಪ್ಪ,
ಏನ್ ಕೇಳ್ತೀಯೋ ಈಗ ಕನ್ಯಾ ಒಲಿಸ್ಕೋಬೇಕು.
ಒಲಿಸ್ಕೋಬೇಕಾದಲ್ಲ.
ಭಾಮೆ ಸತ್ಯಭಾಮೆ
ಸರಿ. ಭಾಮೆ ಸತ್ಯಭಾಮೆ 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 ಕೋಪವೇಕೆ ನನ್ನಲ್ಲಿ, ಸರಸದಿ ಕರೆದರೆ ವಿರಸವ ತೋರು ಏಕೆ ನನ್ನಲ್ಲಿ ನನ್ನಲ್ಲಿ ನನ್ನಲ್ಲಿ. ಹೇಳದೆ
ರಾಜನ್ ಖುಷಿ ಆತ. ಈಗ ಒಟ್ಟ ಬಿಡಂಗಿಲ್ಲ ರಾಜ. ಎಂತ ಖುಷಿಯಪ್ಪ ಇದು.
ಈ ನಮನಿ ಹುರುಪಿಲಿ ಹೋಗಿ ನೀ ಗೊರಿಕೆ ಹೊಡೆಕತ್ತದ ಅದನ್ನ ಇಟ್ಕೊಂಡು ಕುದುರೆ ಜೊತೆಗೆ ಏನಕ್ಕೆ ಹ, ಎಷ್ಟು ಚೀಪ್ ಅನಿಸ್ಬಿಡ್ತು ನನಗೆ.
ಆ ಸರಿ.
ಏನ್ ಲೇಸಗುನಿ ತಾಸುಗಟ್ಲೆ ಆತವ, ಇನ್ನೂ ಹಿಂದಿಂದ ಮಾಡವಲ್ಲ.
ಆ ಹಿಂದಿನ ಮುಗಿಸಿದವ ಆಗ್ಲೇ ಬಹಳ ತಾತು.
ನನಗ ಗೊತ್ತಾಗ್ಲಿಲ್ಲಲ್ಲ.
ಗೊತ್ತಾಗ್ಲಿಲ್ಲ ಹಂಗ ನೋಡವ, ಮಾಡೋ ಹಲಕಟ್ಟಿಗಿರಿ ಮಾಡ್ತಾನ, ಯಾರಿಗೂ ಗೊತ್ತಾಗಲ್ಲ.
ಇಲ್ಲ ತಿರುಗಂತ ಹೇಳಲೆ
ಓ ಹೌದಲ್ಲ, ನೀವು ತಿರುಗಿರಿ, ಇದು ಬೆಳತನ ತಿರುಗಿಸುದ ನನ್ನ ಹಣೆ ಬರ.
ತಿರುಗ.
ಮಹಾಪ್ರಭುಗಳೇ, ತಮ್ಮ ಮುಖಮಂದಾರವನ್ನು ಅವರಿಗೆ ತೋರಿಸಿದ್ರ
ಸಟ್ ಅಂತ ತಿರುಗಿಸ್ಲಿ.
ಅಣ್ಣ, ನಿನಗೆ ಸಟ್ಟಂಗ ಸಾಯಂಗಿರ್ಬೇಕು, ನಮಗಿಲ್ಲ. ನಿಧಾನವಾಗಿ ತಿರುಗಲಿ,
ನಿಧಾನವಾಗಿ ತಿರುಗಿಸಿ.
ಹಾ ಹಾ ನೋಡಿ, ನನ್ನ ನೋಡಿದ್ರೆ ಗಾಬರಿ ಆಗ್ಬಾರ್ದು.
ನೀ ಗಾಬರಿ ಆಗಬೇಡ.
ನಾ ಯಾಕಾಗಕೋಲೆ ಅದು ನಮ್ಮ ಇದಲ್ಲ, ಅದು ಅದು ಕರ್ಕೊಂಡ ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ ಪೇಪರ ಬರಿಲಾಕ.
ಮತ್ತ
ಈಗಿನ ಹುಡುಗರು ಕಲಿ ಹೋಗುತ್ತಾರ ತನ ಕಾಯುದುಕ ತನ ಕಾಯುದುಕ.
ಅನ್ಬೇಡ, ಅದನ್ನ ಅನ್ಬೇಡ, ಮುತ್ತ ಇದನ್ನ ಅನ್ಬೇಡ. ಹ್ಮ್ ಸುಮ್ಮನಿರ್ರಿ ಹೋಮರ, ಹೇಳ್ಕೊಡ್ದಾಡ್ರಿ. ಹ್ಮ್ ಗಂಭೀರ ಗಂಭೀರ ಗಂಭೀರ.
ಎಲ್ಲಿ ತಂದ್ರು ನನ್ನ?
ನೀವ ಹಿಂಗೆ ಯಾಕೆ ಮಾಡಕತ್ತನ್ಲೆ?
ಸಂತೋಷ ಸಂತೋಷ,
ಯಾಕೆ ನಾ ಅವನ ಮನಸ್ಸಿಗೆ ಬಂದಿಲ್ಲ ಅಂತ?
ಹುಡುಗಿ ಹಿಡಿಸಕ್ಕಂತಾನೆ ಸಂತೋಷ.
ಏ, ನಿನ್ ನೋಡಿದ ತಕ್ಷಣ ನಿನ್ ಹೊಟ್ಟೆ ಬಿಟ್ಟ ಇರಂಗಿಲ್ಲ ಅಂತವ.
ಇಲ್ಲ ಇಲ್ಲ.
ಮದುವೆ ಆದ್ರೆ ನಿನ್ನ ಮದುವೆ ಆಗ್ತಾನಂತ,
ಇಲ್ಲ ಇಲ್ಲ
ಇಲ್ಲಪ್ಪ ಅಂದ್ರೆ ಉರ್ಲ್ ಹಾಕೊಂಡು ಸಾಯ್ತಾನಂತ.
ಯವ್ವ!
ಇಲ್ಲ ಅಂತೀನಿ.
ಒಂದ್ ದಿವ್ಸನೂ ಅಂದಿಲ್ಲಲ್ಲೋ.
ಇನ್ನು ಮುಂದೆ ಅಂತ ನಾಡ್ರಿ
ಇವೆಲ್ಲ ಏನಂದಿನ ಏನ?
ಶಕುನಿ, ಇವ ಮದುವೆ ಆದ ಕೂಡ ಸಾಯ್ತಾನ ಅಂದಿದ್ದಿಲ್ಲ ನೀ?
ಮರುದಿವಸನ ಸಾಯ್ತಾನೆ.
ಏನು ಸಾಯ್ತಾನಲೇ? ಊರಿಗೆ ಬಿಟ್ಟು ಕೋಣಾಗ್ಯಾನವ ಇವ. ಅವನು ಕಡದ್ರ ಮೂರು ಊರಿಗೆ ಬಾಡು ಟಕ್ಕ ನೀವ. ಇವ ಸಾಯ್ತಾನ?
ಇಲ್ಲೇ ತಪ್ಪು ತಪ್ಪು ತಿಳ್ಕೊಂಡ್ರಿ ನೀವು. ಅವಾಗ ಸಾಯ್ತೀನಿ ಅಂತೇಳಿ ಮೊದಲ ಸುದ್ದಿ ಗೊತ್ತಾಗ್ಬಿಡತ್ತೆ. ಈಗ ಮೊದಲು ಮೂರ ಮನ್ಯಾಗ ಊಟ ಮಾಡ್ತಿದ್ದವ, ಈಗ ಒಂದು ಐದಾರು ಮನಿ ಮಾಡ್ಕೊಂಡ್ಬಿಟ್ಟಾನ. ತಾಟ್ ಹಿಡ್ಕೊಂಡು ಅಲ್ಲೇಟ್ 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 ತಿಂದು ಬಂದ್ಬಿಡ್ತಾನೆ. ಹಿಂಗಾಗಿ ಹ್ಮ್
ಏ ಐದು ಮನಿ ಇಲ್ಲ, ಇಡೀ ಜಾತ್ರೆಗೆ ಮನಿ ಇಲ್ಲ ನನಗೆ.
ಈಗ ಇದು ಹಿಂಗಾಗಿ ಹಂಜಿ ಬಾತಂಗ್ ಬಾತಾನ.
ಕಾಲ ಮುರಿತೀನಿ. ಯಾವ ಮನಿಗಾರ ಹೋದ್ರ ಸೀದಾ ನನ್ನ ಮನಿಗೆ. ಏನ ಯಾಕೆ ಅಳ್ತಾನ್ಲೇ ಇವ?
ಇಲ್ರಿ, ನೀವು ನೋಡ್ಯಾನಲ್ಲ ಸಂತೋಷ ಖುಷಿ.
ಹಿಂಗ ಇದನ್ನ ಅಳೋದ
ನಾ ಹತ್ರ ನಾಕಂಗ ಆಕೈತಿ, ನಾಲ್ಕರ ಹತ್ತಂಗ ಆಕೈತಿ.
ಚಂದ ಐತಿ ಬಿಡು ನಿನ್ನ ಮಸುಡಿ. ಹೋಗ್ಲಿ ಬಿಡು, ಮಾತಾಡಿಸ್ತೀನಿ, ಕಳಿಸ್ಲಿ ಅವನಿಲ್ಲಿ.
ಅಲ್ಲೇ ಬೇಡ, ಅಲ್ಲೇ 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 ಅಲ್ಲೇ.
ಬಾಯ್. ಸಂಜೆ ಹೊಳಮನ ನಿನಗೆ ಯಾಕೆ ಬರ್ತಾನ್ಲೇ ಅವ?
ಅದು ನಾಲ್ಕು ನಾಲ್ಕು ಸಖಿಯರು ಜೋಡಿ ಇರ್ತಿದ್ರಲ್ಲ, ಹಂಗಾಗಿ ಎಲ್ಲರೂ ಹೋಗಿಬಿಟ್ರೆ ನನ್ನ ಜೋಡಿ ಮಾಡ್ಕೊಂಡ ನೀವ.
ಈಗ ನಾ ಅದೀನಿ, ಯಾವ ಸಖ್ಯರು ಬೇಡ ಅಂತ ಹೇಳು.
ಆಯ್ತು ಆಯ್ತು, ಹೇಳಂತವ್ರಿ ಹೇಳ.
ಆತ, ಹೋಗ್ಲಿ ಬಿಡು.
ಹಾ
ನಿನ್ನ ಹೆಸರೇನು?
ದುರ್ಗೇರಿ
ದುರ್ಗಾ.
ದುರ್ಗಸೇನ.
ಸಾಂಡ್ರಿ ದ ಸೇನ ದುರ್ಗ ಸೇನ.
ಯಾ ಶಾನ?
ಹಾ, ದುರ್ಗತೆ.
ಹ್ಮ್
ಸಾಲಿ ಕಲ್ತಿಯನ?
ಇಲ್ರಿ, ನಮ್ಮವ್ವ ಶಾಲಿ ಕಲಿಬೇಡ ಬಾನಿ ಅಂದಲ್ರಿ.
ಹ್ಮ್ ಅಡಿಗೆ ಮಾಡಕ್ ಬರುತ್ತನ?
ಎಗ್ರೆಸ್ ಮಾಡ್ತೀನಿ, ಉಪ್ಪು ಜಾಸ್ತಿ ಹಾಕ್ತೀನಿ, ತಿನ್ನೋ ಗಟ್ಟಿರ್ಬೇಕ್ರಿ.
ತಿನ್ನಕ್ಕೆ ನಾನ ಸಾಯ್ಲ ಏನ?
ಕನ್ಯೆ ಪರೀಕ್ಷೆ ನಂದು ನಡ್ದೈತೆ, ಹಾಕಿದ್ ನಡ್ದೈತೆ.
ಯಾರ್ದಾರಾಗ್ಲಿ ಮೊದ್ಲು ಮದುವೆ ಆಗ್ಬೇಕು. ಹ್ಞೂ,
ಅನ್ಸ್ತೀನಿ
ಹೋಗ್ಲಿ ಬಿಡು, ಹಾಡಾಡಕ್ ಬರುತ್ತನ?
ನಿಂತು ಸಾಯುವಂಗಾಗೈತಿ, ಹಾಡು ಹಾಡ್ಬೇಕಂತ.
ದೊಡ್ಡ ಸಂಗೀತಗಾರರಿ, ವಿದ್ವಾಂಸ ವಿದ್ವಾಂಸ ವಿದ್ವಾಂಸ.
ಒಂದು ಬಗೆ ಅಂತ ಹೇಳ.
ಹಾ
ಮಾಡಿದ್ದ ಮರ್ತಾರ ನನ್ನ ಕೆಡಿವೆಗೆ ಒದಿತಾರ, ಮಾಡಿದ್ದ ಮರ್ತಾರ ನನ್ನ ಕೆಡಿವೆಗೆ ಒದಿತಾರ. ಆಕಿಗೆ ಗೊತ್ತಾತಂದ್ರ ನನ್ನ ಬಗ್ಗಿಸಿ ಕುಗುತಾಳ, ಆಕಿಗೆ ಗೊತ್ತಾತಂದ್ರ ನನ್ನ ತಿರುವೆಡಿ ಒದಿತಾಳ.
ಇದಲ್ಲ.
ವಿದ್ವಾಂಸ ಅಂತಿದಿ, ಭಜನಾ ಪದ ಹಾಡ್ತಾನಲ್ವ ಅವ?
ಇಲ್ರಿ, ಅದು ಸಂಗೀತ ವಿದ್ವಾಂಸರು ಧ್ವನಿ ಸರಳ ಮಾಡ್ಕೊಳಕತ್ತಾರ.
ಅದನ್ನು ಇವನ ಮಾಡುದ. ಚಂದ ಒಂದು ಬಗೆ ಅಂತ ಹೇಳ. ಹಾಡು ಕೇಳ ಮರಳಾಗಿರ್ಬೇಕು.
ಚಂದ
ಕೇಳು ಕೃಷ್ಣ.
ಕೇಳು ಪಾರ್ಥ.
ಕೇಳು ಕೃಷ್ಣ ಹೇಳು ಪಾರ್ಥ, ಕೇಳು ಕೃಷ್ಣ ಹೇಳು ಪಾರ್ಥ, ಒಳ ಒಳಗೆ ಭಯವೈತಯ್ಯ, ನಾನೂನಿ ಸುಮ್ಮನಿಲ್ಲಯ್ಯ. ಕೇಳು ಕೃಷ್ಣ ಹೇಳು ಪಾರ್ಥ, ಕೇಳು ಕೃಷ್ಣ ಹೇಳು ಪಾರ್ಥ, ಈ ಕರ್ಮ ನನಗ್ಯಾಕಯ್ಯ, ಧರ್ಮಾನ ಕಾಪಾಡಯ್ಯ. ಎಲ್ಲಾರು ನನ್ನೋರ ಜೊತೆಗಾರರೇ, ಸಮರದಲ್ಲಿ ಸಂಬಂಧ ಏಕೋ.
ದೊರೆ ಹೂಡು ನೀ ಬಾಣವ ಆಗದೋ ಮಾಧವ. ತಡಿ ಕೃಷ್ಣ ನಡಿ ಪಾರ್ಥ, ತಡಿ ಕೃಷ್ಣ ನಡಿ ಪಾರ್ಥ. ನನಗ್ಯಾಕೆ ಬೇಕಯ್ಯ ಈ ರಾಜ್ಯ ವೈಭೋಗ? ವೈರಾಗಿ ನೀನಾದ್ರೆ ಏನಯ್ಯ ಉಪಯೋಗ? ನರಕದಂತೆ ಕಾಣ್ತೈತೆ ನಾನಿಂತ ಜಗವೆಲ್ಲ, ಜಗವೆಲ್ಲ ನನ್ನಲ್ಲೇ ಆ ಭಯವು ಬೇಕಿಲ್ಲ. ಬರಲಾರೆ ನಾನು, ದಯ ತೋರು ಪ್ರಭುವೇ, ಇರಲಾರೆ ನಾನು. ಶರಣಾಗು ನೀನು, ಬಿಡು ಬೇರೆ ಎಲ್ಲವನು, ಶರಣಾಗು ನೀನು. ಕೃಷ್ಣ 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 ಕೃಷ್ಣ.
ಏನು ಎಂತ
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಾ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದು.
ಬೇಕು ಅಂತ ಬಂದದ್ದಲ್ಲ, ಹಂಗಾಗೈತ್ ನನಗೆ. ದಾರಿ ತಪ್ಪಿ ಬಂದದ್ದು. ಹೋಗೋದಕ್ಕೆ ಮನಸ್ಸುಂಟು.
ಎಲ್ಲೂ ದಾರಿ ಇಲ್ಲ, ಇಲ್ಲ ಫಿಕ್ಸು. ಇಷ್ಟು ದಿನ ಮದುವೆ ಮಾಡ್ಕೋಬಾರ್ದು ಮಾಡ್ಕೋಬಾರ್ದು ಅಂತಿದ್ದೆ, ಯಾಕೋ ನಿಮ್ಮನ್ನ ನೋಡಿದ ಮೇಲೆ ಮದುವೆ ಅಂತ ಆಗೋದಾದ್ರೂ ನಿನ್ನ ಅಂತ ಫಿಕ್ಸ್ ಆಗಿ ನೋಡು. ಬಿಡುದಿಲ್ಲ ರಾಜ ನಿನ್ನ. ಕರ್ಕೊಂಡು ಹೋಗ್ತೀನಿ ರೆಡಿಯಾಗ, ಪಡ ಪಡ ಬುಲೆಟ್ ಗಾಡಿ ಮ್ಯಾಗ.
ಬರೋದಿಲ್ಲ ಹೋಗು ನಿನ್ನ ಗಾಡಿ ಮ್ಯಾಗ, ನೋಡಿರ ಬೈತಾರ ಮನೆಯಾಗ.
ಫೈರಿಂಗ ನೋಡು ಫೈರಿಂಗ, ನೀ ಹತ್ತಿರ ನನ್ನ ಗಾಡಿ ಮ್ಯಾಗ.
ಸ್ಟೇರಿಂಗ ಇಲ್ಲ ಡೇರಿಂಗ, ಹತ್ತಾಕ ಇಲ್ಲ ಡೇರಿಂಗ.
ಅಂಜಬೇಡ ನಾ ಇರುವಾಗ, ಯಾರ ಬಂದರು ನೋಡತೀನಿ ಹಂತಿಗ. ಮದುವೆಗ ಎಬ್ಬಿಸೋಣ ಧೂಳ, ಬರು ರಾಜನ ಮುದ್ದಿನ ಮಗನ.
ಅಮ್ಮ, ನೀ ಏನ್ ಅನ್ಯಾಯ ಮಾಡಿದ್ಯಮ್ಮ? ಈ ರಾಕ್ಷಸಿ ನನಗ್ ಜೋಡ್ ಮಾಡಿಟ್ಟಲ್ಲೇ ಯವ್ವ. ಯಾರೋ ನಾ ಯಾರೋ ಇವರೆಲ್ಲ ಯಾರೋ, ಯಾರೋ ನಾ ಯಾರೋ ಇವರೆಲ್ಲ ಯಾರೋ, ಯಾಕೋ ಇದು ಯಾಕೋ ಈ ಬಂದ ಯಾಕೋ, ಯಾಕೀ ಭೀತಿ.
ಮಾತಾಡ್ಕೋತಾರ ಬಾರೋ.
ಮೂಗು ಹೊಡೆದಿಯೋ ನಿಮ್ಮ ಮೌನ. ನೀನ ಮಾತಾಡಕ ಬಂದಿದ್ನ್ಯಾನು. ಅದು ಏನಂದ್ರ,
ನಿಮ್ಮ ಅವ್ರು ಏನು ಕಾಣಕತ್ತಿರ್ಲಿ ನೀವು?
ಏ ಯಾಕೆ ಹೆದರ್ತಿಲ್ಲ? ನೀ ಹೆದರೋದ ನಮ್ಮನ್ನು ಹೆದರಿಸ್ತೀವಿ. ವಿಚಿತ್ರ, ನೀ ಯಾಕೆ ಹಿಂಗ್ ಮಾಡಕತ್ತೀಯಪ್ಪ?
ನನ್ನ ಬಿಟ್ಟು ಬಿಡ್ರು, ನಾವು ಅಲ್ಲಿ ನನ್ನ ಕೈ ಬಿಟ್ಟು ಬಿಡ್ರು.
ಅಳಬ್ಯಾಡು. ನಿಮ್ಮ ತಂಗಿ ಮದುವೆ ಆಗ್ಬೇಕ ಬೇಡ?
ಏ ಹೋಗ ಹೋಗ, ಈ ಪಿಂಡ್ರಿ ಮಗನ ಒಬ್ಬನಾದನು ನಮ್ಮ ತಂಗಿಗೆ. ನಮ್ಮ ತಂಗಿ ಮನಸ್ಸು ಮಾಡಿದ್ರೆ ಹಂಗ ರಾಜ ರಾಜನಂತ ಸಿಗುತ್ತಾನ.
ಅಲ್ಲ ರಾಜನ್ ತೊಂಬರ್ತಿ, ಆ ತೊಂಬರ್ತಿಲ್ಲ ರಾಜ.
ಏನು ಸಿಗುದಿಲ್ಲ?
ಏನ್ ಸಿಕ್
ಮೌನ ತಗೋರಿ, ಕಾಲ್ ಮಾಡಿ ತಗೊಂಡು ಬರ್ದಾಡ್ರಿ.
ಶಕುನಿ, ನಿನಗೀಗ ಮಾತು ಕೊಡಕತ್ತೀನಿ, ಇವ್ರ ತಂಗಿ ನನ್ನನ್ನು ಬಿಟ್ಟು ಬೇರೆ ಯಾರು ನನ್ನ ಮದುವೆ ಹಾಕಿನ ಅಂತಂದ್ರ ಶಾಟ್ ಹೊಡೆದು ಹೇಳ್ತೀನ.
ವಾ ಆ ಏ ನಿಮ್ಮ ನೀ ಹೊಡ್ಕೊಡ್ಲಿ, ಅವಾಗ ಎಲ್ಲಿಗೆ ಹೊಡೆದ್ಯೋ? ಉಸರ ಹಿಡಿದವ. ಯಪ್ಪ ಸಮಾಧಾನ ಮಹಾಪ್ರಭು, ಸಮಾಧಾನ ಸಮಾಧಾನ.
ಏನ್ ಪೆಟ್ಟು ಬಿತ್ತ?
ಹಾ ಪೆಟ್
ಏಯ್, ನೀ ಅಡ್ಡಿ ಹಾಕಿ ಬಂದಿ, ಅವ್ರು ದೂರ ನಿಂದ್ರು. ನೀ ನಿನಗೆ ಆ ಶಾಟ್ ಹೊಡೆದು
ದೂರ ನಿಂದ್ರ. ಇವನು ಎರಡು ಮೂರು ಸರಿ ಹೊಡಿತೀಯಲ್ಲೋ ನಿನ್ನ ಅವನ.
ಹೊಡ್ರಿ ಹೊಡ್ರಿ, ಏನು ಉಳಿಸಿರಿ ನೀವು?
ಸುಮ್ಮಿರ. ಗಂಭೀರ ಗಂಭೀರ ಗಂಭೀರ. ಈಗ ಏನಪ್ಪ, ಆ ಹುಡುಗಿನ ಕರೆಸಿ ಕೇಳಿಬಿಡೋನು.
ಕರ್ಸಕನ ಕರ್ಸ್.
ಯಾಕೆ ಸುಮ್ಮನ ಕಿರಿಕಿರಿನ ಬೇಡ. ಶ್ರೀ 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 ವಿಶಾಲಾಕ್ಷಿ ಜಲಜಾಕ್ಷಿ ಮೀನಾಕ್ಷಿ ಕಮಲಾಕ್ಷಿ ಕುಮುದವಲ್ಲಭೆಗೆ ಬಹುಪರಾಗ್ ಬಹುಪರಾಗ್ ಬಹುಪರಾಗ್.
ನಿನಗ ಸಣ್ಣ ಹೆಸರಿಟ್ಟು ಗೊತ್ತಿಲ್ಲ? ನಂದೂ ಇಟ್ಟುದ್ದ, ಆಕಿದೂ ಇಟ್ಟುದ್ದ.
ಅದು ರಾಜಮಂತಂದವ್ರ ಹೆಸರ ನಮ್ಮನೆ ಓದಿರ್ತಾವು, ಸುಮ್ಮನಿಂದ್ರ ನೀನು.
ಸರಿ
ಬಹುಪರಾಗ್ ಬಹುಪರಾಗ್ ಬಹುಪರಾಗ್.
ಹೋದ್ ನೋಡಿ, ಚಿತ್ತಿ ಮಳೆ ನಾಯಿ ಹೋದಂಗ.
ಮಿಂಚುವ ಹುಳದಿಂದ ಬೆನ್ನು ಹತ್ತಬೇಡಿ, ಬೆನ್ನು ಹತ್ತಿದರೆ ದಾರಿ ತಪ್ಪುತ್ತೀರಾ.
ಹೊಡಿ ಕಾಲ್ ಮರ್ಲೆ, ಹೊಡಿ ಕಾಲ್ ಮರ್ಲೆ.
ಸರಿಯಾಚೆ. ಅಂದ ಹಾಗೆ ಸಹೋದರ, ಹೇಗಿದ್ದೀಯಾ?
ಹೇಳಿ ಸೋದರಿ, ತಾವು ಮಾಡಿದ ಅವಿವೇಕಿತನದಿಂದ ಈ ಮಿಂಡ್ರಿ ಪ್ರಜೆಗಳಾಗ ಸಿಕ್ಕೊಂಡು ಹೊಯ್ಕೊಳಕತ್ತೀನಿ ನಾನು.
ನೀನೇ ನೋಡಿದ್ರೆ ಅವನ ಕೌನ್ಸ್ನಾಗ
ಮಂತ್ರಿಗಳೇ, ನಮ್ಮ ಮದುವೆಗೆ ಎಲ್ಲವೂ ಸಿದ್ಧವಾಗಿದೆ.
ಹೇಳಿ. ಎಲ್ಲವೂ ಸಿದ್ಧವಾಗಿದೆ, ತಾಳಿ ಕಟ್ಟಿಸುವುದಷ್ಟೇ ಬಾಕಿ.
ನನ್ನ ರಾಜಕುಮಾರ, ನಾವು ಹನಿಮೂನಿಗೆ ಎಲ್ಲಿಗೆ ಪ್ಲಾನ್ ಮಾಡೋಣವೇ?
ಮೊದಲ ನನ್ನ ಸುಡುಗಾಡಕ್ಕೆ ಕಳಿಸ್ರಿ, ಆಮೇಲೆ ನಿಮ್ಮ ಹನಿಮಿ ಮನೆಗೆ ಹೋರಿ.
ಅವೇ ಅವ ಬರೇ ವಟ ವಟ ಅಂತಿರ್ತಾನ. ಅಲ್ಲಿ ಕುಂತು ನಾವು ಡಿಸ್ಕಸ್ ಮಾಡೋಂಬ.
ನೀ ಏನ್ ಹೇಳಿದ್ರು ಸಹೋದರಿ ಪೌದರಿ ಕೆಲಸ ಆಗೋದಿಲ್ಲ ಈಗ. ಏ, ನಾ ಹೇಳಿದಂಗೆ ಕೇಳ್ಬೇಕು ಆಟ ಈಗ ನೀನು. ತಮ್ಮ ಇಲ್ಲಿ ನೋಡಿಲಿ, ಒಂದ್ ಮಾತು ಕೇಳು. ಈಗ ಹುಡುಗಿ ಬರ್ತತಿ, ರೆಡಿ ಆಗಿ ಕುಂದ್ರಲ್ಲಿ.
ಯಾರು ನಾಕಿನ
ಏ, ಅಕ್ಕಿನೂ ಬರುದಿಲ್ಲ ಈಕಿನೂ ಬರುದಿಲ್ಲ ಮಗನ. ಬಂತು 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 ಬಂತು. ಮಹಾಪ್ರಭುಗಳು ಶಾಂತರಾಗಬೇಕು, ಗಾಬರಿಯಿಂದ ಹೊರಗೆ ಬರಬೇಕು, ಗಾಬರಿಯಿಂದ ಹೊರಗೆ ಬರಬೇಕು.
ಕೊಲ್ಲಂಗಿದ್ರ ಒಮ್ಮೆ ಕೊಲ್ಲು. ಯಾಕೆ ಈ ನಮೂನಿ ಚಿತ್ರಹಿಂಸೆ ಮಾಡ್ಕೊಂಡು ಸತ್ತು?
ಗಂಭೀರ ಗಂಭೀರ.
ಶಕುನಿ ಹೆಂಗ ಕಾಣಕತ್ತಿಲ್ಲ?
ಆ, ಬೆಂಕಿ ಬೆಂಕಿ.
ಸೇಮ್ ಕೋಣ ಕಡಿಯೋರ್ಗತೆ ಕಾಣಕತ್ತಿ ನೋಡು.
ಇವೇನು ನನಗೆ ಬಲಿಯಾಗುವ ಕುರಿ ಒದರವಲ್ತಲ್ಲ ಯಾಕ?
ಏನಾರ ಐತ್ ನೋಡು, ಕಡ್ದು ಬಿಡು.
ಚಂದಾಗಿ ಒದರಬೇಕು, ಕಡಿಯವ್ರಿಗೆ ಮೂಡು ಬರ್ಬೇಕು. ಒಂದ ಹೊಡೆತಕ್ಕ ಗೋಣಿ ಎರಡು ಹೋಳಾಗಿರ್ಬೇಕು.
ಹುಡುಗಾಟಿಗೆ ಹುಡುಗಾಟಿಗೆ ಮಾಡ್ತಾರ ಮಹಾಪ್ರಭು. ಕುತ್ಕೋರಿ ಕುತ್ಕೋರಿ.
ಎಣ್ಣ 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 ಬಿ
ಅಣ್ಣ
ಹ್ಮ್
ಸಹೋದರಿ ಸಹೋದರಿ
ಜಡ್ ಸಹೋದರ, ಇವಳೇ ನಿನ್ನ ಮದುವೆಯಾಗುವ ಸುಂದರಿ.
ಹ್ಮ್
ಆಹಾ, ಎಷ್ಟೊಂದು ಸುಂದರವಾಗಿದ್ದಾಳೆ. ಇವಳನ್ನು ನೀ ಮದುವೆಯಾದರೆ ನಿನ್ನ ಜೀವನ ಪಾವನ.
ಪಾನಿಪುರಿ ಪಾವನ.
ಸಂಗ್ಯಾ, ಈಕಿನ ಅಲ್ಲ ನೀನ್ ಹೇಳ್ತಿ. ಈಕಿ ಸೊಣಕ್ಲಿನ ಎಲ್ಲ ನೋಡಿರ್ಲೇನ?
ಏ, ಒಬ್ರಂಗ ಏಳು ಮಂದಿ ಇರ್ತಾರ ತೋರಿ, ಅವ್ರನ್ನೇನ್ ನೋಡ್ತೀರಿ? ಕುತ್ಕೋರಿ, ಸ್ವಾಮಿಗಳು ಬರ್ತಾರೆ, ಕುಂದ್ರು ಕುಂದ್ರು ಹೋಗೋ ನೀನು.
عندي خوش فصلة يا أخي تفوز فوز والله خوش رقصة، يا أخي دوس دوس عندي خوش فصلة، يا أخي تفوز فوز والله خوش رقصة. عندي لك رقصة قوية يا الحبيب، اسمها صبوحة خطبها نصيب، مد يدك كأنك بتعطيها كف وهز جسمك حيل خليك شبيب.
ಏ ನಿನಗ ಸ್ವಾಮಿನ ಕರ್ಕೊಂಬ ಅಂದಿನ, ದುಬೈ ರಾಜನ್ ಯಾಕೆ ಕರ್ಕೊಂಬಂದ್ಯೋ?
ಇವ್ರ ನಮ್ಮೂರು ಸ್ವಾಮಿಗಳು ರೀ.
ನಾನೇ ಸ್ವಾಮಿ.
ಹೌದೌದು, ಇವ್ರ ಸ್ವಾಮಿ. ಹಾ, ಇರ್ಲಿ ಇರ್ಲಿ.
ಹೆಂಗಂದ್ರೆ ಗೊತ್ತಾಗ್ತ ಹೆಂಗ್ ಮಾತಾಡ್ತಾನ
ಏ, ಗೊತ್ತಾಯ್ತಲ್ಲ ರೀ, ಅದಕ್ಕೆ ಮಾತಾಡ್ತಾರವ.
ಅಲ್ರಿ ಶಕುನಿಯವ್ರ, ನನ್ನ ಮಾತು ಕೇಳಲ್ಲ ನೀವು ಒಟ್ಟ.
ಏನಾತ್ರಿ ಹೇಳ್ರಿ?
ಈ ತಿಂಗಳದಾಗ ಮದ್ವೆ ಮುಹೂರ್ತ ಇಲ್ರಿ.
ಇಲ್ಲ, ಇರ್ಲಿ ಇರ್ಲಿ
ಹಾ, ಬರೇ ತಿಥಿ ಮುಹೂರ್ತ ಅದಾವ.
ಹಾ, ಇರ್ಲಿ ಇರ್ಲಿ ಇರ್ಲಿ, ಅವ್ನ್ ಬೇಕಾಗೈತಿ, ಇರ್ಲಿ ಅದು.
ಇರ್ಲಿ,
ಅದ್ರಾಗ ಇವತ್ತ ರಾಹುಗಾಲ ಬೇರೆ ಐತ್ರಿ.
ರಾವ್ಗಾಲ ಇರ್ಲಿ ಇರ್ಲಿ ಇರ್ಲಿ, ಹೌದು ಇರ್ಲಿ.
ಎಲ್ಲ ಇರ್ಲಿ, ಹೊಯ್ಕೋತ್ ಹೋರಿ, ನನಗೇನಾಗಬೇಕಾಗೈತಿ?
ತಲಿ ತಲಿ ಮೇಲೆ ಕಾಯಿ ಇಡಕ್ ಕಟ್ಟಿದಿಲ್ಲ.
ನೀವು ಮದುವೆ ಮಾಡ್ತೀರವಲ್ರಿಪ್ಪ?
ಹಾ ಹಾ,
ಏ ಸ್ವಾಮಿ, ಪಾಪ ಹುಡುಗನ ಹೆದರ್ಸ್ಬಾರ ನೀನ.
ಅಲ್ರಿ, ಮದುವೆ ಇಟ್ಕೋಬೇಡ್ರಿ. ನಾ ಏನ್ರಿ ಹೆಚ್ಚು ಕಡಿಮೆ ಆಯ್ತು ನನ್ನ ತಲೆ ಮೇಲೆ ಕಟ್ಟಬೇಡ್ರಿ ಅಂತ ಹೇಳ್ತೀನಿ ನಾನು.
ಯಾ ತಲೆ ಮೇಲೆ ಬರ್ತತಿ? ಅಯ್ಯಪ್ಪ, ನೀ ಬೇರೆ ಸ್ವಾಮಿನ ಕರೆಸ್ತಾರ.
ಏ ಇಲ್ಲ ಇಲ್ಲ, ಮಾಡ್ತೀನಿ, ಮದುವೆ ಮಾಡ್ತೀನಿ, ಮದುವೆ ಮಾಡ್ತೀನಿ.
ನೋಡಿ, ಮದುಮಕ್ಕಳದಾರ, ಅವ್ರಿಗೆ ಏನೇನು ಕೊಡ್ಬೇಕೆಲ್ಲ ಕೊಟ್ಟು.
ಅಲ್ರಿ ಶಕಿಲ್ ಹೇಳಿ, ನಾ ಏನು ಮದ್ವೆ ಬಂದಿನ, ನಾನು ಹೆಣ್ದೇವಿ ಜಾತ್ರೆಗೆ ಬಂದೇನ್ರಿ?
ಯಾಕೆ ಜಾತ್ರೆ ಪಾತ್ರೆ ಅಂತಿರಲಿ ಏನು?
ಅಲ್ರಿ, ದೇವಿ ಕುರಿ ಕೋಣ ಬಲಿ ಕೊಡೋದು ಕೇಳಿ ನಾನು.
ಹಾ,
ನೀವೇನ್ರಿ ನರ ಬಲಿ ಬಲಿ ಕೊಡಕತ್ತೀರಲ್ರಿ ಅಪ್ಪ?
ನಮ್ಮ ದೇವಿ ನರಬಲಿನ ಕೇಳತ್ತೀನಿ, ಮದುವೆ ಮಾಡ್ತೀವಲ್ಲ ಉಪಾಧ್ಯಾಯ ಹೋಗಿ ತೊಗೊಂಬೋಗ ಏನೇನವ.
ಏ ಮಾಡ್ತೀನಿ ಮಾಡ್ತೀನಿ.
ಅಕ್ಕಿ ಯಾಕೆ ಬರ್ಲಿ ಕಳಿಸ್ರು.
ಅಮ್ಮ, ದೊಡ್ಡ ಮನೆ ಶ್ರೀಮಂತ.
ಮದ್ವಿ ಬಹಳಷ್ಟು ಕಾಣಿಕೆ ಕೊಟ್ಟು ಕಳಿಸ್ತಾರಂತೆ ಅಮ್ಮ. ಆಯ್ತಮ್ಮ ಆಯ್ತಮ್ಮ. ಆ ಆ ಹ್ಮ್. ಹಳೆ ಬಾಕಿಲ್ ಹೊಸಲ್ಯಾಗ ತಂದಂಗ ಆಯ್ತು. ಅಮ್ಮ ಬಂದಾಳ ಅಮ್ಮ, ಬಾರೆ ಅಮ್ಮ ಮಂಗಮ್ಮ.
ಏ ಏ ಏ ಏ ಮುಚ್ಚ ಬಾಯ್. ಆ, ದೊಡ್ಡವ್ರ ಮದುವೆ ನಡೆದತಿ, ಇಲ್ಲಿ ಬಂದು ಏನಾರ ಅಮ್ಮ ಬಂದ ಇದೆಲ್ಲ ಬೇಡ. ಅಲ್ಲಿ ಪಕ್ಕದಾಗ ಊಟ ಕೊಡಕತ್ತಾರ, ಅಲ್ಲಿ ಇನ್ನೊಂದು ಮದುವೆ ನಡೆದತಿ.